ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಗಳನ್ನು ಹೇಗಿದೆ ನಿರ್ಣಯ ಮಾಡ್ತಕ್ಕಂಥ ಸಮಯ. ಹಾಗೆ ಭಾಳ ಮುಖ್ಯವಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಿಮಗೆ ಬಹಳ ಮುಖ್ಯ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿ ಮಂತ್ರಗಳನ್ನು ಕೊಡ್ತಲೇ ಬಂದಿದ್ದೇನೆ. ಇವತ್ತಿನ ದಿನ ಸಹಿತವಾಗಿ ತಮಗೆ ಭಾಳ ವಿಶೇಷವಾಗಿ ಮೋಕ್ಷವನ್ನು ಕರುಣೆ ಆಗಬೇಕು. ಮೋಕ್ಷ ಕರುಣೆ ಅಂದರೆ ಅರ್ಥ ಏನು? ಎಲ್ಲದಕ್ಕೂ ಕೂಡ ಒಂದು ಮೋಕ್ಷ, ತಿಲಾಂಜಲಿ, ಕಷ್ಟಕ್ಕೆ ಮೋಕ್ಷ, ಹಾಗೆ ಮಾಟಾಮಂತ್ರ ದುಸ್ವಪ್ನಗಳಿಗೆ ಮೋಕ್ಷವನ್ನು ಕೊಡ್ತಕ್ಕಂಥದ್ದು, ಕಣ್ದೃಷ್ಟಿ ನಿವಾರಣೆಯನ್ನು ಮಾಡ್ತಕ್ಕಂಥದ್ದು, ಅಡೆತಡೆಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದು ಮೋಕ್ಷ ಅಂತ ಕರಿತೀವಿ. ಈ ಮೋಕ್ಷಕ್ಕೆ ವಿಶೇಷವಾಗಿರ್ತಕ್ಕಂಥ ಗುರು ಯಾರು? ಕೇತು. ಆ ಕೇತುವಿನ ಅನುಗ್ರಹ ಹೇಗೆ ಬೇಕು, ಹೇಗೆ ಪಡೆಯಬೇಕು ಅಂತಕ್ಕಂಥದ್ದನ್ನು ನಾನು ತಿಳಿಸ್ಕೊಡ್ತೇನೆ ಕೊನೆಯಲ್ಲಿ ಭಾಗದಲ್ಲಿ. ಯಾವ ಮಂತ್ರದ ಮುಖೇನ ಆರಾಧನೆಯನ್ನು ಮಾಡಿದ್ರೆ ಭಾಳ ವಿಶೇಷತೆ ನಮಗೆ ಈ ಸಮಸ್ಯೆಗಳು ದೂರ ಆಗ್ತದೆ. ಮಾಟಾಮಂತ್ರ ಪ್ರಯೋಗ ಆಗಿದೆ ಗುರುಗಳೇ, ದುಸ್ವಪ್ನಗಳು, ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಿದೆ, ನಾನು ಮನೆಕೊಂಡಾಗ ಬರೀ ಮರಣ ಹೊಂದಿರತಕ್ಕಂಥವ್ರನ್ನ ತುಂಬ ನೋಡ್ತಾ ಇದ್ದೀನಿ ಗುರುಗಳೇ, ಹಾಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಈ ಥರದಲ್ಲಿ ಬರ್ತಾ ಇದೆ. ಇವೆಲ್ಲ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ ಕೊನೆಯಲ್ಲಿ. ಈ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಸೋಮವಾರ ಸಪ್ತಮಿ ತಿಥಿ ಇರತಕ್ಕಂಥದ್ದು, ಕೃಷ್ಣಪಕ್ಷ, ಶಿವಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಆರಿದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಮುಂದುವರಿತಾ ಇದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಒಂಬತ್ತು ನಿಮಿಷದವರೆಗೂ, ಯಮಗಂಡ ಕಾಲ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೇಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಆರು ನಿಮಿಷದವರೆಗೂ, ಗುಳಿಕ ಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೈದು ನಿಮಿಷದಿಂದ ಮೂರು ಗಂಟೆ ಮೂರು ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಇದು ಸಹಿತವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದಿಂದ ಒಂದು ಗಂಟೆ ಹದಿನಾರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ಎಂಟು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಆರಿದ್ರ ನಕ್ಷತ್ರ ಮಿಥುನ ರಾಶಿ ಗುರುವಟ್ಟಿಗೆ ಗಜಕೇಸರಿ ಯೋಗದಲ್ಲಿದ್ದಾರೆ. ಈ ಗಜಕೇಸರಿ ಯೋಗದ ಬಲ ಯಾರಿಗೆ ಒಂದು ಫಲವನ್ನು ಕೊಡುತ್ತೆ, ರಾಹುವಿನ ನಕ್ಷತ್ರದಲ್ಲಿ ಅದು ಹೋಗ್ಬೇಕಾದ್ರೆ ಯಾರಿಗೆ ಶುಭವನ್ನು ಕೊಡುತ್ತೆ, ಇದನ್ನು ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಖಂಡಿತವಾಗಿ ಒಂದು ಲಾಭದ ದಿನವಾಗಿ ಪರಿಣಾಮವನ್ನು ಬರುತ್ತೆ. ಮಾತುಕತೆಯಲ್ಲಿ ಜಯವನ್ನು ಸಾಧಿಸ್ಬೋದು, ಹಾಗೆ ಲಾಭದಲ್ಲಿ ಜಯವನ್ನು ಸಾಧಿಸ್ಬೋದು, ತಾವು ಹಿಡಿದತಕ್ಕಂಥ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಮೇಷರಾಶಿಯವರಿಗೆ ದಿನ ತೋರಿಸ್ತದೆ.
ಲಾಭವಾಗಿ ಪರಿಣಾಮವನ್ನು ಬರುತ್ತೆ. ಕೇವಲ ನೀವು ಶಿವನ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ. ಆಗಿಂದಾಗೆ ಸ್ವಲ್ಪ ದುರ್ಗಾ ದೇವಸ್ಥಾನ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡೋದ್ರಿಂದ, ದುರ್ಗಾ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಇನ್ನಷ್ಟು ಲಾಭದಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ಜಯಸ್ಥಾನದಲ್ಲಿ ಲಾಭದ ಒಂದು ಸ್ಥಾನದಲ್ಲಿ ರಾಹು ತೃತೀಯಾತ್ಭಾವದಲ್ಲಿರ್ತಕ್ಕಂಥದ್ದು ಕಮಿಷನ್ ಆಧಾರಿತ ವ್ಯಕ್ತಿಗಳಿಗಾಗಿರ್ಬೋದು, ಡ್ರೈವರ್ಸ್ಗಳಿಗಾಗಿರ್ಬೋದು, ವಿಶೇಷವಾಗಿ ಕಂಪನಿ ಅಂದರೆ ಯಾರು ಈ ಈ ಏನು ಬಾಡಿಗೆಗೆ ಮಾಡ್ತಕ್ಕಂಥ ಕೆಲಸಗಳು, ಕಾರು ಬಾಡಿಗೆ ಮತ್ತೊಂದು ಏನೋ ಮಾಡಿದ ಆ ಥರದಕ್ಕೆಲ್ಲ ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗ್ತದೆ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥದ್ದು ಸೇಲ್ಸ್ ಮ್ಯಾನ್ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ಗೆ ಒಂದಷ್ಟು ಲಾಭದ ದಿನವಾಗಿ ಪರಿಣಾಮವನ್ನು ಕೊಡ್ತಕ್ಕಂಥದ್ದು ಮೇಷರಾಶಿಯವರಿಗಿದೆ. ಪ್ರಯತ್ನದಿಂದ ಗೆಲುವು ಸಾಧಿಸ್ತಕ್ಕಂಥದ್ದು ಈ ಒಂದು ವಿಶೇಷತೆ. ಹಾಗೆ ಆ vrishabha ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. vrishabha ರಾಶಿಯವರಿಗೆ ದಶಮ ಸ್ಥಾನ ಅಂದರೆ ಕೇಂದ್ರ ಸ್ಥಾನದಲ್ಲಿ ರಾಹು, ಹಣಕಾಸಿನ ವ್ಯವಸ್ಥೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ vrishabha ರಾಶಿಯವರಿಗೆ ಇದೆ ಅಂತ ತೋರಿಸ್ತದೆ. ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತೀರಾ, ಬಟ್ ಸ್ವಲ್ಪ ಅಹಮನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥ vrishabha ರಾಶಿಯವರಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಈ ದಿನ. ಹಣಕ್ಕೆ ಹೆಚ್ಚಿನ ಮಾನ್ಯತೆಯನ್ನು ಕೊಡ್ತೀರಾ, ಎಲ್ಲದೂ ಸನ್ ಚೆನ್ನಾಗಿರುತ್ತೆ, ಆದರೆ ನಾನು ಮಾಡಿದ್ದು ನನ್ನಿಂದ ಆಗಿದ್ದು ಅಂತಕ್ಕಂಥ ಮನೋಭಾವತೆ ಕೆಲವರಲ್ಲಿ ಸ್ವಲ್ಪ ಮಟ್ಟಿಗೆ ಶತ್ರುಭಾವವನ್ನು ಉತ್ಪತ್ತಿ ಮಾಡುತ್ತೆ ನಿಮ್ಮ ಮೇಲೆ. ಹಾಗಾಗಿ vrishabha ರಾಶಿಯವರು ತಮ್ಮ ಮಾತಿನ ಮೇಲೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕುಟುಂಬದ ಒಂದು ವಹಣೆ ಹೊಣೆ ನಿರ್ವಹಣೆಯನ್ನು ತಗೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ vrishabha ರಾಶಿಯಲ್ಲಿರ್ತಕ್ಕಂಥವ್ರು ಹಣಕಾಸಿನ ವಹಿವಾಟುಗಳು, ವ್ಯಾಪಾರಗಳು ಚೆನ್ನಾಗಿ ನಡೀತಕ್ಕಂಥ ದಿನ ಒಳ್ಳೆಯದಾಗುತ್ತೆ. ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿ ಇನ್ನಷ್ಟು ಶುಭ ಫಲ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲ ನೋಡಿ. ಮಿಥುನ ರಾಶಿಯವರಿಗೆ ಸಣ್ಣ ಬದಲಾವಣೆ ಅಪೇಕ್ಷೆ ಆಗ್ತಕ್ಕಂಥದ್ದು ಸಾಧ್ಯತೆಯನ್ನು ತೋರಿಸ್ತದೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತದೆ, ಆದರೆ ಏನಾದರೂ ಒಂದು ಬದಲಾವಣೆ ತರಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಇಲ್ಲಿ ಏನಾಗ್ತದೆ, ಭಾಳ ಮುಖ್ಯವಾಗಿ ತಾವು ಪ್ರಯತ್ನವನ್ನು ಮಾಡ್ತೀರಾ, ಯಾರೋ ನಂಬಿರ್ತಕ್ಕಂಥ ವ್ಯಕ್ತಿಗಳು ನಿಮ್ಮನ್ನು ಕೈ ಬಿಟ್ಟುಬಿಡ್ತಾರೆ, ಅಥವಾ ನಿಮ್ಮ ಹಿರಿಯರು ನಿಮ್ಮ ಹಿರಿಯರು ಸ್ವಲ್ಪ ಮಟ್ಟಿಗೆ ನಿಮಗೆ ಅಶ್ರದ್ಧೆಯನ್ನು ತೋರಿಸ್ತಾರೆ. ಬಾಸ್ ಕಿರಿಕಿರಿ ಸಾಧ್ಯತೆ ತೋರಿಸ್ತದೆ, ಅಥವಾ ನಿಮ್ಮ ತಂದೆ ಸಮಾನರಾಗಿರ್ತಕ್ಕಂಥವರು ಸಹಿತವಾಗಿ ನಿಮ್ಮನ್ನು ಚೂರು ಹೇಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಸ್ವಲ್ಪ ಜಾಗರೂಕತೆ, ಹಿಡಿದ ಹಠವನ್ನು ಬಿಟ್ಟು ಅಟ್ಲೀಸ್ಟ್ ನಾವು ಮಾಡ್ತಕ್ಕಂಥ ಕಾರ್ಯದಲ್ಲಿ ತಲ್ಲೀನತೆಯನ್ನು ತಂದ್ಕೊಳ್ಳಿ, ಸಮಾಧಾನವನ್ನು ತಂದ್ಕೊಂಡು ಈ ದಿನ ಪ್ರೇರೇಪಿತವಾಗಿ ಮಿಥುನ ರಾಶಿಯವರು ಹೋಗ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಶುಭವಾಗ್ತದೆ.
ಅದೇ ರೀತಿಯಾಗಿ ಕಟಕ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಸಂದರ್ಭಗಳು ನಿರ್ಮಾಣ ಆಗ್ತದೆ. ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಇರ್ತದೆ. ಬಟ್ ಇನ್ವೆನ್ಷನ್ ಆಗಿರ್ತಕ್ಕಂಥವ್ರಿಗೆ, ರೀಸೆಲ್ ಇರ್ತಕ್ಕಂಥವ್ರಿಗೆ ಅವ್ರಿಗೆಲ್ಲ ಸ್ವಲ್ಪ ಮಟ್ಟಿಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಬೇರೆ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಅಷ್ಟು ಉತ್ತಮತೆ ಇಲ್ಲ. ಸ್ವಲ್ಪ ಎಚ್ಚರಿಕೆ ಇರಬೇಕು. ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ದುರ್ಗಾ ದೇವಸ್ಥಾನಕ್ಕೆ. ದುರ್ಗಾ ಸಪ್ತಶತಿ ಇನ್ನಿತರ ಆಗಿರ್ತಕ್ಕಂಥ ಮಂತ್ರಗಳನ್ನು ಪಠನೆ ಮಾಡಿ, ಒಳ್ಳೆಯದಾಗುತ್ತೆ. ಸಿಂಹರಾಶಿ, ಸಿಂಹರಾಶಿಯವರಿಗೆ ವ್ಯಾಪಾರದಲ್ಲಿ ಜಯವನ್ನು ಸಾಧಿಸ್ತೀರಿ. ಸಂಗಾತಿಯೊಟ್ಟಿಗಿನ ಬಾಂಧವ್ಯವನ್ನು ಬಿಟ್ಟು ಅನ್ಯತಃ ಬೇರೆ ಆ ಒಂದು ಇಲ್ಲೀಗಲ್ ಆಗಿರ್ತಕ್ಕಂಥ ಸಂಬಂಧದಲ್ಲಿ ಸುಖವನ್ನು ಕಾಣಲಿಕ್ಕೆ ಪ್ರೇರೇಪಿತರಾಗ್ತೀರಿ. ಒಟ್ಟಾರೆಯಾಗಿ ಸುಖದ ದಿನವಾದರೂ ಕೂಡ ಇಲ್ಲೀಗಲ್ ಆಕ್ಟಿವಿಟೀಸ್ನ ದೂರ ಮಾಡಿ. ಇದು this is a most important ಸಿಂಹರಾಶಿ. ಲಾಭವಿದೆ, ಮತ್ತೊಂದಿದೆ, ಎಲ್ಲವಿದ್ದರೂ ಈ ಥರದ ಮನೋಭಾವತೆ ಎಲ್ಲೋ ಒಂದು ಕಡೆ ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ಕೀಳಿರಿಮೆ ಮಾಡ್ತಕ್ಕಂಥ ಸಾಧ್ಯತೆಗಳನ್ನು ಬರ್ತದೆ. ಹಾಗೆ ಸಿಂಹರಾಶಿಯವರು ಅತಿಯಾದಂಥ ಬುದ್ಧಿವಂತಿಕೆಯನ್ನು ಉಪಯೋಗಿಸೋದು ಬೇಡ. ಒಳ್ಳೆಯ ದಿನವಾದರೂ ಸಹಿತ ಆಧ್ಯಾತ್ಮಿಕ ನ್ಯಾಯಬದ್ಧವಾಗಿದ್ದಲ್ಲಿ ಸಿಂಹರಾಶಿಯವರಿಗೆ ಹೆಚ್ಚಿನ ಫಲಪ್ರಾಪ್ತಿಯಾಗುತ್ತೆ, ಶುಭವನ್ನು ತರುತ್ತೆ. ಹಾಗೆ ಕನ್ಯಾ ರಾಶಿಯವರ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವರಿಗೆ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವು ಸಾಧ್ಯತೆಯನ್ನು ತರುತ್ತೆ. ಶತ್ರು ಬಾಧೆ ಇರ್ತಕ್ಕಂಥದ್ದು ನಿರ್ಮೂಲನೆ ಆಗ್ತದೆ. ಕೆಲಸದಲ್ಲಿ ಉತ್ತಮವಾಗಿರ್ತಕ್ಕಂಥ ಸಂಪಾದನೆ, ಹಾಗೆ ಕೆಲಸದಲ್ಲಿ ಒಂದು ಉನ್ನತವಾಗಿರ್ತಕ್ಕಂಥ ಸ್ಥಾನಮಾನಕ್ಕೆ ಪ್ರೇರೇಪಿತವಾಗಿರ್ತಕ್ಕಂಥದ್ದಿರುತ್ತೆ. ಅದರ ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆಯನ್ನು ತೋರಿಸ್ತಕ್ಕಂಥದ್ದು ಈ ದಿನ ಈ ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭ ರೀತಿ ಶುಭದ ಫಲ ಇರ್ತಕ್ಕಂಥದ್ದು ಈ ದಿನ ಕನ್ಯಾ ರಾಶಿಯವರೆಗೂ ತೋರಿಸ್ತದೆ. ಒಟ್ಟಾರೆಯಾಗಿ ನೋಡೋದಾದರೆ ಕನ್ಯಾ ರಾಶಿಯವರಿಗೂ ಸಹಿತವಾಗಿ ಶುಭದ ಫಲಪ್ರಾಪ್ತಿ. ಹಾಗೆ ತುಲಾರಾಶಿಯವರಿಗೆ ಈ ದಿನದ ಫಲಾಫಲ ಇರತಕ್ಕಂಥದ್ದು ನೋಡಿ. ಸು ತುಲಾರಾಶಿಯವರಿಗೆ ಒಳ್ಳೆಯ ಕಾಲವಾದರೂ ಸಹಿತ ಸೋಂಬೇರಿತನ ಇದು ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ತರ್ತದೆ. ಇನ್ನೇನು ಕೆಲಸ ಆಯಿತು ಅಂತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಹಿನ್ನಡೆ ತರ್ತದೆ. ಲೇಸಿನೆಸ್ ಕಾಡ್ತದೆ. ಸ್ವಲ್ಪ ಮಟ್ಟಿಗೆ ಬುದ್ಧಿಯಲ್ಲಿ ವಿಕಸನ, ಫ್ಲಕ್ಚುಯೇಟಿಂಗ್ ಮೈಂಡ್ ಇರ್ತದೆ. ಮಾಡ್ತೀನಿ ಕೆಲಸ ಅಂತ ಹೋಗ್ತೀರಾ, ಬಟ್ ಅದಾಗಲೇ ಬದಲಾವಣೆ ತಗೊಂಡು ಬೇರೆ ಕಡೆ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ತುಲಾರಾಶಿಯವರು ಒಂದೇ ಮನಸ್ಥಿತಿಯಿಂದ ಇರ್ರಿ. ಗುರುವಿನ ಅನುಗ್ರಹವಿದ್ದೆ, ಗಜಕೇಸರಿ ಯೋಗದ ಬಲವಿದೆ. ಬಟ್ ರಾಹುವಿನ ಒಂದು ತತ್ವವನ್ನು ಹೋಲ್ಡ್ ಮಾಡ್ಕೊಳ್ತಕ್ಕಂಥದ್ರಿಂದ ಭಾಳ ಮುಖ್ಯವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳ ಯಶಸ್ಸು ಸಿಗುತ್ತೆ. ಬಟ್ ಆದರೂ ಈ ಒಂಬತ್ತರ ಸ್ಥಾನ ಚಂದ್ರ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಬಲವನ್ನು ಕೊಟ್ಟರೂ ಸಹಿತ ಕೆಲಸ ಕಾರ್ಯಗಳನ್ನು ಸ್ವಲ್ಪ ಹಿನ್ನಡೆಯನ್ನು ತರ್ತಕ್ಕಂಥದ್ದು ಇರ್ತದೆ.
ಸಾಧಾರಣವಾಗಿ ಹಣಕಾಸಿನ ವಹಿವಾಟುಗಳು ಸಾಧಾರಣವಾಗಿ ನಡೀತಕ್ಕಂಥದ್ದು ಇರುತ್ತೆ. ವ್ಯಾಪಾರವು ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಸಾಧಾರಣತೆಯಿಂದ ಕೂಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಬಟ್ ಏನು ತೊಂದರೆ ಇಲ್ಲ, ಸಾಧಾರಣವಾಗಿರ್ತಕ್ಕಂಥ ಫಲ. ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಯವರಿಗೆ ನೋಡಿ, ತಮ್ಮ ಮನಸ್ಥಿತಿಯನ್ನು ಅನ್ಯತಃ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಕೆಡಿಸ್ಕೊಂಡ್ರೆ ನೆಮ್ಮದಿ ಕೆಡಿಸ್ಕೊಳ್ತೀರ. ಬಟ್ ಒಂದು ರೀತಿಯಾಗಿ ನೋಡ್ಬೇಕು, ಅಷ್ಟದ್ರವ್ಯ ಪ್ರಾಪ್ತಿ ವೃಶ್ಚಿಕ ರಾಶಿಯವರಿಗೆ. ಇದ್ದಕ್ಕಿದ್ದಾಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಹಣ ಬರ್ತಕ್ಕಂಥದ್ದಿರುತ್ತೆ. ವಾಹನಾದಿಗಳಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ ಆಗುತ್ತೆ. ಆರೋಗ್ಯದ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ರಾಹುವಿನ ಮಂತ್ರವನ್ನು ಪಠನೆ ಮಾಡಿ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇನ್ನು ಮಿಕ್ಕ ಬಿಸ್ನೆಸ್ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ದಾಂಪತ್ಯಗಳು ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು ತೋರಿಸ್ತದೆ. ನೆಮ್ಮದಿ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಅದನ್ನು ಸರಿಯಾಗಿ ಉಳಿಸ್ಕೊಳ್ಳಿ. ಹಾಗೆ ಧನುರಾಶಿಯವರಿಗೆ ಧನುರಾಶಿಯವರಿಗೆ ಒಂದು ರೀತಿಯಾಗಿ ತಮ್ಮ ಬಲದಿಂದ, ತಮ್ಮ ಪ್ರಯತ್ನದಿಂದ, ತಮ್ಮ ಕ್ರಿಯೇಟಿವಿಟಿ ಮೈಂಡಿಂದ ಯಾವುದಾದ್ರೂ ವಿಚಾರದಲ್ಲಿ ಬಿಸ್ನೆಸ್ ಸಂಗಾತಿ ಮತ್ತೊಂದು ಅದನ್ನು ಒಂದು ಇಂಪ್ರೂವೈಸೇಷನ್ ಮಾಡ್ತಕ್ಕಂಥ ಸಾಧ್ಯತೆಗಳನ್ನು ಬರ್ತದೆ. ಜೊತೆಗೆ ಇಲ್ಲಿ ಬಿಸ್ನೆಸ್ಸಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು, ಸಾಧ್ಯವಾದರೆ ಮಾತುಕತೆಯಲ್ಲಿ ಜಯ, ಹಾಗೆ ಮದುವೆ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕೇವಲ ನಿಮ್ಮ ಮಾತುಕತೆಗೆ ಪ್ರಧಾನವಾಗಿರ್ತಕ್ಕಂಥದ್ದನ್ನು ಕೂತ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಅಟ್ಲೀಸ್ಟ್ ಆ ಮಾತುಕತೆಯಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಕೂಡ ಇರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೂ ಕೂಡ ಶುಭತ್ವ ಇರ್ತದೆ. ಸಣ್ಣ ಪ್ರಯಾಣದಿಂದ ಲಾಭವನ್ನು ಪಡಿತಕ್ಕಂಥದ್ದು ಕೂಡ ಈ ಧನುರಾಶಿಯವರಿಗೆ ತೋರಿಸ್ತದೆ. ಶುಭವಾಗಲಿ. ಹಾಗೆ makara rashi ನೋಡಿ, ಮಕರ ರಾಶಿಯವರಿಗೆ ಸ್ವಲ್ಪ ಈ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆಹಾರದಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅತಿಯಾಗಿ ತಿಂದು ಸ್ವಲ್ಪ ಫುಡ್ ಪಾಯ್ಸನಿಂಗ್ ಅಥವಾ ಹೊಟ್ಟೆ ನೋವು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಮಕರ ರಾಶಿಯವರು ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯಲ್ಲಿ, ಮಾತಿನ ಬಗ್ಗೆ ಕೂಡ ಎಚ್ಚರಿಕೆಯಲ್ಲಿ, ಕುಟುಂಬದ ಬಗ್ಗೆ ಅನ್ಯತಃ ಏನಾದರೂ ಸಮಸ್ಯೆಗಳನ್ನು ಮಾಡಿಕೊಂಡ್ರೆ ಸ್ವಲ್ಪ ಮನಸ್ತಾಪಗಳಿಂದ ದೂರ ದೂರ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಈ ದಿನ ಮಕರ ರಾಶಿಯವರಿಗೆ ತೋರಿಸ್ತದೆ. ಮಕರ ರಾಶಿಯವರು ಕೆಲಸದಲ್ಲಿ ತಲ್ಲೀನತೆಯನ್ನು ತೋರಿಸ್ತದೆ, ಆದರೆ ಮನಸ್ಥಿತಿಯನ್ನು ಸರಿ ಇಟ್ಕೋಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅದಕ್ಕೋಸ್ಕರ ಶಿವನ ಮಂತ್ರ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಶುಭವಿರ್ತಕ್ಕಂಥ ಮನಸ್ಥಿತಿ ಇದೆ. ಯಾವಾಗಲೂ ಕೂಡ ಒಂದೇ ರೀತಿಯಾಗಿರ್ತಕ್ಕಂಥ ಆಲೋಚನೆಗಳಲ್ಲಿ ಮುಳುಗಬೇಡಿ. ಆಧ್ಯಾತ್ಮಿಕವಾದ ಒಲವುಗಳನ್ನು ಬೆಳೆಸ್ಕೊಳ್ಳಿ, ಕ್ರಿಯೇಟಿವ್ ಆಗಿರ್ತಕ್ಕಂಥ ಒಲವುಗಳನ್ನು ಬೆಳೆಸ್ಕೊಳ್ಳಿ. ಪ್ರೀತಿಯ ವಿಚಾರ ಕ್ರಿಬ್ ಮಾಡಬೇಡಿ ಈ ದಿನ ಸ್ವಲ್ಪ ಮಟ್ಟಿಗೆ. ಸ್ವಲ್ಪ ಬೇರೆಯವ್ರಿಗೆ ಒಂದು ಸ್ವಲ್ಪ ಪೊಸೆಸಿವ್ನೆಸ್ಸಿಂದ ಸಮಸ್ಯೆ ಬರ್ತಕ್ಕಂಥದ್ದು ತೋರಿಸ್ತದೆ. ಬಟ್ ಕುಂಭರಾಶಿ ಶುಭ ಫಲವಿದೆ. ಸಾತ್ವಿಕತೆಯಲ್ಲಿ ಹೆಚ್ಚಿನ ಮಹತ್ವವನ್ನು ತಗೊಳ್ಳಿ.
ಕೇವಲ ನಿಮ್ಮ ನಾಲೆಡ್ಜನ್ನು ಉಪಯೋಗಿಸ್ಕೊಂಡು ಮಾಡ್ತಕ್ಕಂಥ ಕೆಲಸಗಳು ಯಶಸ್ಸನ್ನು ಕೊಡುತ್ತೆ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ಸರಸ್ವತಿಯ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು. ಬಿಸ್ನೆಸ್ಸಲ್ಲಿ ಸ್ವಲ್ಪ ಒಂದು ಫ್ಲಕ್ಚುಯೇಟಿಂಗ್, ತೀರಾ ಲಾಭವನ್ನು ತೀರಾ ನಷ್ಟನೂ ಇಲ್ಲದಲ್ಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಒಟ್ಟಾರೆಯಾಗಿ ಕುಂಭರಾಶಿಯವರಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ಹಾಗೆ meena rashi, ಮೀನರಾಶಿಯವರು ಖಂಡಿತವಾಗಿ ವಾಹನಾದಿಗಳಿಂದ ಎಚ್ಚರ ಇರಿ. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಶುಭತ್ವ ಇದೆ, ಆದರೂ ಅಷ್ಟು ಉತ್ತಮದ ದಿನವಲ್ಲ. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟು ಉತ್ತಮವಾಗಿಲ್ಲ. ದುರ್ಗಾ ಕವಚ ಮಂತ್ರಗಳು, ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಸನ್ನಿವೇಶಗಳು ಖಂಡಿತವಾಗಿ ಮಾಡಿ. ಹಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ. ಮಸ್ಟ್ ಆ್ಯಂಡ್ should Durga ದೇವತೆಗೆ ಕುಂಕುಮಾರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ದುರ್ಗಾ ಕವಚ ಮಂತ್ರಗಳು, ದುರ್ಗಾ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಇಷ್ಟು ದ್ವಾದಶ ರಾಶಿಗಳ ಒಂದು ಫಲಾನುಫಲ. ಸ್ನೇಹಿತರೆ, ಕೇತು ಬಹಳ ಮುಖ್ಯವಾಗಿ ಮೋಕ್ಷಕಾರಕ. ಹಾಗೆ ಕೇತು ಮಠ ಮಂತ್ರ, ದುಸ್ವಪ್ನಗಳು, ಕಣ್ಣುದೃಷ್ಟಿ, ಈ ನಿವಾರಣೆಗಳು, ಮೋಕ್ಷವನ್ನು ಎಲ್ಲದಕ್ಕೂ ಮೋಕ್ಷವನ್ನು ಕೊಡಲಿಕ್ಕೋಸ್ಕರ ಭಾಳ ವಿಶೇಷವಾಗಿರ್ತಕ್ಕಂಥ ಮಂತ್ರವನ್ನು ನಾನು ಕೊಡ್ತಾ ಇದ್ದೇನೆ. ಓಂ ಚಿತ್ರಾಂಗಾಯ ವಿದ್ಮಹೇ ಧೂಮ್ರವರ್ಣಾಯ ಧೀಮಹಿ ತನ್ನೋ ಕೇತು ಪ್ರಚೋದಯಾತ್. ಓಂ ಚಿತ್ರಾಂಗಾಯ ವಿದ್ಮಹೇ ಧೂಮ್ರವರ್ಣಾಯ ಧೀಮಹಿ ತನ್ನೋ ಕೇತು ಪ್ರಚೋದಯಾತ್. ನೀವು ಈ ಮಂತ್ರವನ್ನು ಉತ್ತರ ಹಾಗೆ ಪಶ್ಚಿಮ ವಾಯುವ್ಯದ ಒಂದು ಮುಖ ಮಾಡಿಕೊಂಡು ಸಂಧ್ಯಾ ಸಮಯದಲ್ಲಿ ಈ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮಗೆ ಈ ಒಂದು ಸಮಸ್ಯೆಯಿಂದ ದೂರ ಆಗುತ್ತೆ. ಮಠಾಮಂತ್ರಗಳು, ದುಸ್ವಪ್ನಗಳು ಮೋಕ್ಷವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಕೇತುವಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.